Okay dear friends, Pushpa Singapura. So ಇವತ್ತು ನಾನು ಒಂದು ತೋಟಕ್ಕೆ ಬಂದಿದ್ದೀನಿ. ಅದು ಅವರೇ ಪರಿಚಯ ಮಾಡಿಕೊಡ್ತಾರೆ. ಇವರು ಅಪ್ಪಟ ರೈತರು. ಸೊ ಇವರೇ ತೋಟ ಮಾಡಿರೋದು, ಅಪ್ಪ ಮಾಡಿರೋ ತೋಟ ಅಲ್ಲ. ಇವರೇ ಸಸಿ ತಂದು ಹಾಕಿ ಇಡೀ ಇಷ್ಟು ದೊಡ್ಡ ತೋಟನ ಮೇಂಟೈನ್ ಮಾಡಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಹೋಗೋಣ, ಅವ್ರು ಏನು ಹೇಳಕ್ಕೆ ಬರ್ತಾರೆ ಅಂತೇಳಿ. ಸೊ ವೀರೇಶ್ ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಕಾವ್ಯ ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಓಕೆ ಸರ್, ನಿಮ್ಮ ಪರಿಚಯ, ಯಾವ ಊರು ಸರ್?
ಮೇಡಮ್. ನಮ್ಮದು ನಮ್ಮ ಹೆಸರು ವೀರೇಶ್ ಟಿ ಎಮ್ ಅಂತ ಹೇಳಿ, ಯುವ ರೈತರು. ನಮ್ಮ ಹೆಸ್ರು, ನಮ್ಮದು ಊರು ಆಲೂರು ಅಂತ ಹೇಳಿ, ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು, ಆಲೂರು ಗ್ರಾಮ. ವೀರೇಶ್ ಟಮ್ ಟಿ ಎಮ್ ಅಂತ ಹೇಳಿ ನಾವು ಒಂದು ಯುವ ರೈತರು. ನಾವೀಗ ಒಂದು ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ನಾನು ಎಸ್ ಎಲ್ ಸಿ ಬಿಟ್ಟಾಗಿಂದ ನಾನು ಕೃಷಿ ಮಾಡ್ತಾ ಬಂದಿದ್ದೀನಿ. ಹಲವಾರು ಬೆಳೆಗಳನ್ನು ಬೆಳೆದಿದ್ದೇವೆ. ಈಗ ನಾವು ಸುಮಾರು ಒಂದು ಎಂಟು ವರ್ಷದ ಕೆಳಗೆ ಅಡಿಕೆ ತೋಟನ ಹಾಕಿದ್ವಿ. ಹಾಕಿ ಅಡಿಕೆ ಹಾಕಿ ಅಡಿಕೆ ಫಸಲು ಬಂದ ಮೇಲೆ ನಾವು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಅದಕ್ಕೆ ಎನ್ ಪಿ ಕೆ ಇರ್ಬೋದು, ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಲಘು ಪೋಷಕಾಂಶಗಳಿರ್ಬೋದು, ಎಲ್ಲ ರಾಸಾಯನಿಕಗಳನ್ನು ಬೆಳೆಸಿ ನಾವು ಬೆಳೀತಾ ಬರ್ತಾಯಿದ್ವಿ. ಸುಮಾರು ಒಂದು ಮೂರು ವರ್ಷ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಬೆಳೀತಾ ಬಂದಾಗ ಅದು ನಮಗೆ ಬೆಳೀತಾ ಬಂದಾಗ ಬೆಳೆಯೇ ಚೆನ್ನಾಗಿ ಬಂತು. ಬಟ್ ಭೂಮಿ ತುಂಬ ಹಾಳಾಗ್ತಾ, ಆಮೇಲೆ ಗಿಡಗಳು ಎಲ್ಲ ರೋಗ ಬಾಧೆ ಆಗಿ, ಗಿಡಗಳ ಗರಿಗಳೆಲ್ಲ ಸಣ್ಣದಾಗಿ ಬರ್ತಾ ಬರ್ತಾ ಗಿಡಗಳು ಜಾಸ್ತಿ ಸುಳಿ ಕೊಳೆ ರೋಗ, ಇಡೀ ಮುಂಡಿಗೆ ರೋಗ, ಕ್ರಾಸ್ ಗಣ್ಣು ಈ ಥರ ಆಗಿ ಗಿಡಗಳು ಭಾಳ ಹಾಳಾಗ್ತಾ ಬಂದವು. ಇಳುವರಿಯಲ್ಲಿ ತುಂಬ ನಮಗೆ ಲಾಸ್ ಆಗ್ತಾ ಬಂತು. ಆಮೇಲೆ ನಮಗೆ ಬರಗಾಲ ಬಂದಾಗ ನೀರಿನ ಕೊರತೆ ಕಡಿಮೆ ಆಯಿತು ಅಂದಾಗ ನಾವು ಸಡನ್ನಾಗಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿರೋದ್ರಿಂದ ನೀರಿನ ಕೊರತೆ ಆದಾಗ ಭೂಮಿ ಆಲ್ರೆಡಿ ಬೆಂಡಾಗಿರೋದ್ರಿಂದ, ಭೂಮಿ ಗಟ್ಟಿಯಾಗಿರೋದ್ರಿಂದ ನೀರು ಕಡಿಮೆ ಆಯಿತು ಅಂದರೆ ಗಿಡಗಳು ಭಾಳ ಸೊರಗಿ ಹೋಗ್ತಾಯಿದ್ವು. ನಾವು ಅದಕ್ಕೆ ಈಗ ಏನಾರು ಮಾಡಿ ನಾವು ಒಂದು ಸಾವಯವದಲ್ಲಿ ನಾವು ಇದನ್ನು ಮಾಡ್ಬೇಕಂತ ಹೇಳಿ ಆಮೇಲೆ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕಿದ್ವಿ. ಹಾಕಿದ್ರು ಸಹ ನಾವು ಭೂಮಿನ ಬರ್ಡನ್ ಮಾಡಿರೋದ್ರಿಂದ ಅದು ಭೂಮಿ ನಮಗೆ ನಾವು ಅನ್ಕೊಂಡ ಮಟ್ಟಿಗೆ ಅದು ಒಂದು ವರ್ಷಕ್ಕೆ ಸರಿಯಾಗಲಿಲ್ಲ. ಅದೇ ಟೈಮಲ್ಲಿ ನಮಗೆ ನಮ್ಮ ಚಿತ್ರದುರ್ಗದ ಪುಷ್ಪಾ ಮೇಡಮ್ ಮತ್ತು ಸತೀಶ್ ಸರ್ ಅವರು ಇದೇ ಒಂದು ವರ್ಷದ ಕೆಳಗೆ ಅದೇ ವಿಶ್ವ ಮಣ್ಣಿನ ದಿನಾಚರಣೆ ದಿವಸ ಡಿಸೆಂಬರ್ ಆ ಟೈಮಲ್ಲಿ ನಮ್ಮ ತೋಟಕ್ಕೆ ಬಂದರು.
ಐದನೇ ತಾರೀಕು.
ಐದನೇ ತಾರೀಕು ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತು ಐದನೇ ತಾರೀಕು ನಮ್ಮ ತೋಟಕ್ಕೆ ಬಂದರು. ತೋಟಕ್ಕೆ ಬಂದು ಇಲ್ಲ ಈ ಥರ ಮೋದಿ ಕೇರ್ ಲಿಕ್ವಿಡ್ ಇದೆ, Active Max, Active Zyma, Active Gold, ಅದರಿಂದ ಏನೇನು ಬೆನಿಫಿಟ್ ಇದೆ, ಭೂಮಿ ಯಾವ ಥರ ಬದಲಾವಣೆ ಆಗುತ್ತೆ ಅಂತ ಹೇಳಿದರು. ಆಯಿತು ಅಂತಂದು ಹೇಳಿ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಅದ್ರ ಜೊತೆಗೆ ಅವರು ನಮ್ಮ ತೋಟಕ್ಕೆ ಯಾವ ಥರ ರೋಗ ಬರುತ್ತೆ, ಯಾವ ಥರ ನ್ಯೂಟ್ರಿಯೆಂಟ್ಸ್ ಕೊರತೆ ಇದೆ, ಆ ಮೋದಿ ಕೇರ್ ಒಂದೇ ಅಲ್ಲ, ಯಾವ ಥರದ್ದು ಏನೇನು ಸಮಸ್ಯೆ ಬರುತ್ತೆ ಅದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ಕೊಟ್ಟರು. ಅವ್ರು ಹೇಳಿದ ಥರ ನಾನು ಯಾವುದೇ ಥರ ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಈಗ ಒಂದು ಮೂರು ಸತಿ ಡ್ರಂಚಿಂಗ್ ಮಾಡಿದ್ದೀನಿ. ಡ್ರಂಚಿಂಗ್ ಮಾಡಿದ್ಮೇಲೆ ನನಗೆ ಭಾಳ ಅದ್ಭುತವಾದಂಥ ರಿಸಲ್ಟ್ ಬಂತು. ಈ ಸತಿ ಲಾಸ್ಟ್ ಟೈಮ್ ನಮಗೆ ಬೇಸಿಗೆಯಲ್ಲಿ ನೀರಿಲ್ಲದಕ್ಕೆ ಇಳುವರಿ ಬಂದಿಲ್ಲ. ಬಟ್ ಈ ವರ್ಷ ಗಿಡಗಳು ಭಾಳ ಚೆನ್ನಾಗಿದ್ದಾವು, ಭಾಳ ಚೆನ್ನಾಗಿ ಗರ್ಭ ಕಟ್ಟಿದವು. ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದಾಗ ರೋಗಗಳು ಹೆಚ್ಚಿಗೆ ಆಗ್ತಿದ್ವು. ಈ ಸಾವಯವ ಲಿಕ್ವಿಡ್ ಹಾಕಿ ಮೇಲೆ ರೋಗಗಳು ಕಂಟ್ರೋಲ್ ಆಗಿ ನನಗೇ ಗೊತ್ತಿಲ್ಲದಂಗೆ ನನಗೇ ಆಶ್ಚರ್ಯ ಆಗೋ ರೀತಿ ಗರಿಗಳು, ಆಮೇಲೆ ಸುಳಿ ಚೆನ್ನಾಗಿ ಬಂತು, ಆಮೇಲೆ ಗರ್ಭ ಚೆನ್ನಾಗಿ ಕಟ್ತಾಯಿದೆ. ಆಮೇಲೆ ನೀವು ನೋಡ್ಬೋದು ಈ ಪೂರಾ ವಾ ವಾಲಿರ್ತು, ಕ್ರಾಸ್ ಗಣ್ಣಾಗಿ ಪೂರ್ತಿ ವಾಲಿತ್ತು ಗಿಡ, ಕಸ್ಮರಿಗೆ ಆದಂಗೆ ಗರಿ ಇಟ್ಟಿಟ್ಟಾಗಿದ್ದು ಅವೆಲ್ಲ ಹಂಗೆ ಒಂದು ಲೈಟಾಗಿ ಹಂಗೆ ತಿಬ್ಬಿಸ್ಕೊಂತದವು ನೋಡ್ರಿ. ಈ ಥರ ಗಿಡ ಹಿಂಗಾಗಿತ್ತು. ಆಮೇಲೆ ಈ ಈ ಗರಿ ಎಲ್ಲ ಇಷ್ಟು ಉದ್ದ ಬಂದಿದ್ದಿಲ್ಲ, ಭಾಳ ಕಡಿಮೆ ಬಂದಿತ್ತು. ಈಗ ನಾನು ಮೂರು ಸತಿ ಡ್ರಂಚಿಂಗ್ ಮಾಡಿದ್ದೇನೆ. ಡಿಸೆಂಬರಲ್ಲಿ ಡ್ರಂಚಿಂಗ್ ಮಾಡಿದೆ, ಆಮೇಲೆ ನಾನು ಜೂನಲ್ಲಿ ಡ್ರಂಚ್ ಮಾಡಿದೆ, ಜೂನ್ ಆಗಿ ಮೇಲೆ ಮೊನ್ನೆ ಸೆಪ್ಟೆಂಬರಲ್ಲಿ ಡ್ರಂಚ್ ಮಾಡಿದ್ದೀನಿ. ಮೂರು ಸತಿ ಡ್ರಂಚಿಂಗ್ ಮಾಡಿದ ಮೇಲೆ ಇಷ್ಟು ಭಾಳ ಚೆನ್ನಾಗಿದೆ ಗಿಡಗಳು. ಆಮೇಲೆ
ಒಂದೇ ನಿಮಿಷ ಡಿಯರ್ ಫ್ರೆಂಡ್ಸ್, ಈ ಕ್ರಾಸ್ ಗಣ್ಣು ಏನಂತ ಹೇಳ್ತಾ ಇದ್ದಾರೆ, ಇದು ಇವಾಗ ಇಡಮುಂಡಿಗೆ ರೋಗ ಥರ ಎಲ್ಲರ ತೋಟದಲ್ಲೂ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ನಾವು ಹೊರಗಡೆ ಕಂಡ್ಕೊಳ್ಳೋಕ್ಕಾಗಲ್ಲ, ಬಟ್ ಇಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಕೊಂಡ್ಕೋಬೋದು. ಸೊ ಸರ್ ಕಂಟಿನ್ಯೂ ಮಾಡಿ ಸರ್.
ಆಮೇಲೆ ನಾವು ಮುಂಚೆ ಎಲ್ಲ ಭೂಮಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದಾಗ ಈ ಮುಳ್ಳು ಥರ ಮುಳ್ಳು ಥರ ಇತ್ತು. ಈಗ ನಾವು ಆಕ್ಟಿವ್ ಗೋಲ್ಡ್, ಆಕ್ಟಿವ್ ಮ್ಯಾಕ್ಸ್ ಹಾಕಿದ ಮೇಲೆ ಭೂಮಿ ಭಾಳ ಸ್ಮೂತ್ ಆಗಿದೆ ನೋಡಿ, ಉಡಿ ಉಡಿ ಆಗಿದೆ, ಒಂಥರ ಮಣ್ಣು ಗೊಬ್ಬರ ಥರ ಆಗಿದೆ. ಇಷ್ಟು ಚೆನ್ನಾಗಿ ಭೂಮಿನೇ ಒಂಥರ ನಮ್ಮದು ಸ್ಪಂಜ್ ಥರ ಆಗಿದೆ ಭೂಮಿ. ಆಮೇಲೆ ನೀರು ಬಿಟ್ರಿ
ಓಕೆ, ನೋಡ್ತಾ ಇದ್ದೀರಾ ಡಿಯರ್ ಫ್ರೆಂಡ್ಸ್, ನಾವು ಯಾವಾಗಲೂ ಭೂಮಿ ಹೇಗಿರ್ಬೇಕಂತಂದರೆ ಮೃದುವಾಗಿರ್ಬೇಕಂತಾನೆ ಉತ್ತರ ಕೊಡ್ತೀವಿ. ಸೊ ನಮ್ಮ ತೋಟದಲ್ಲಿ ಮೃದುವಾಗಿದೆಯಾ ನಾವು ನೋಡಲೇಬೇಕಾಗುತ್ತೆ. ಸೊ ನೋಡ್ರಿ ಯಾವ ಥರ ಅಂತಂದರೆ ಒಂಥರ ಕಾಫಿ ಪುಡಿ ಥರ ಆಗಿದೆ. ತುಂಬ ಚೆನ್ನಾಗಿ ಖುಷಿ ಆಗ್ತಾ ಇದೆ ಸರ್. ಓಕೆ, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ.
ಮೇಡಮ್. ಅದೇ ಆಮೇಲೆ ನಮಗೆ ಭೂಮಿನೂ ಸಹ ಚೇಂಜಸ್ ಆಯಿತು, ಭೂಮಿ ಸ್ಮೂತ್ ಆಯಿತು. ಆಮೇಲೆ ವೈಟ್ ರೂಟ್ಸು ತುಂಬ ಡೆವಲಪ್ಮೆಂಟ್ ಆಗಿದೆ. ನಾವು ಮೊನ್ನೆ ಲೈಟಾಗಿ ಕಲ್ಟಿವೇಶನ್ ಮಾಡಿದ್ವಲ್ಲ, ಅಬ್ಸರ್ವ್ ಮಾಡಿದ್ವಿ, ವೈಟ್ ರೂಟ್ಸ್ ಎಲ್ಲ ತುಂಬ ನಮಗೆ ಡೆವಲಪ್ಮೆಂಟ್ ಆಯಿತು.
ವಾವ್, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ದೀರಾ, ಗ್ರೇಟ್.
ವೈಟ್ ರೂಟ್ಸ್ ಡೆವಲಪ್ಮೆಂಟ್ ಆಗಿ ಮೇಲೆ ರೂಟ್ಸ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ಮೇಲೆ ನಾವು ಮುಂಚೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದ್ದಾಗ ರೂಟ್ಸು ಕೊಲಾಪ್ಸ್ ಆಗ್ತಿತ್ತು. ಈಗ ರೂಟ್ಸ್ ತುಂಬ ಡೆವಲಪ್ಮೆಂಟ್ ಆಗಿದೆ. ರೂಟ್ಸ್ ಡೆವಲಪ್ಮೆಂಟ್ ಆಗಿ ಮೇಲೆ ನಾವು ಮಾಡಬೇಕಾಗಿರೋದು ಮೇಲಲ್ಲ ಕೆಲಸ, ಅಡಿಕೆಗೆ ನೆಲಕ್ಕೆ. ದಯಮಾಡಿ ರೈತರು ಬಂದವರು ನೆಲನ ಚೆನ್ನಾಗಿ ಇಟ್ಕೊಳ್ರಿ. ಇದು ಭೂಮಿಗೆ ಸಹ ಜೀವ ಇದೆ. ಇಲ್ಲಿ ಮೈಕ್ರೋಬ್ಸ್ಗಳು ಕೋಟ್ಯಾನು ಕೋಟಿ ಜೀವಾಣುಗಳು ಇದಾವೆ. ಆ ಜೀವಾಣುಗಳನ್ನು ಉಳಿಸ್ಬೇಕಾಗಿದೆ. ನಾವು ಸಾವಯವದಲ್ಲಿ ಹೋದ್ರೆ ಅವೆಲ್ಲ ಜೀವಾಣುಗಳು ಉಳಿತಾವು. ಭೂಮಿಯ ಪಿ ಎಚ್ ಮಟ್ಟ ಹಾಳಾಗೋಗಿದೆ. ನಾವು ಭೂಮಿಯ ಪಿ ಎಚ್ ಮಟ್ಟ ಸರಿ ಮಾಡಬೇಕಾಗಿದೆ. ಭೂಮಿಯಲ್ಲಿ ಮೈಕ್ರೋಬ್ಸ್ಗಳು ಜೀವಾಣುಗಳನ್ನು ಉಳಿತು ಅಂದ್ರೆ ಅದು ಆಟೋಮೆಟಿಕ್ ನೀವೇನು ಮಾಡೋದು ಬೇಡ, ಸರಿ ಆಗುತ್ತೆ. ನೀವು ಹಿಂದೆಲ್ಲ ಯಜಮಾನ್ರ ಕಾಲದಾಗೆ ಮೆಕ್ಕೆಜೋಳ ಬಿತ್ತಿದ್ರೆ ಇನ್ನೊಂದು ಏನೋ ಒಂದು ಬೆಳೆ ಮಾಡಿದ್ರೆ ಕೊಟ್ಟಿಗೆ ಗೊಬ್ಬರನ ಸಾಲಲ್ಲಿ ಹಾಕಿ ಬಿತ್ತನೆ ಮಾಡಿ ಬೆಳೀತಿದ್ರು. ನಾವು ಐವತ್ತು ಕೆ ಜಿ ಗೊಬ್ಬರನ ರಾಸಾಯನಿಕ ಹಾಕ್ತಿದ್ವಿ, ಆಮೇಲೆ ಎಪ್ಪತ್ತೈದು ಕೆ ಜಿ ಬಂದ್ವಿ, ಆಮೇಲೆ ಕ್ವಿಂಟಲ್ ಬಂದ್ವಿ. ಈಗ ಮೂರು ಮೂರು ಕ್ವಿಂಟಲ್ ಗಂಟೆ ಬಂದವಿ. ಮೂರು ಮೂರು ಕ್ವಿಂಟಲ್ ರಾಸಾಯನಿಕ ಗೊಬ್ಬರಗಳನ್ನ ತಂದು ಹಾಕಿ ಹಾಕಿ ಭೂಮಿ ಕಲ್ಲು ಬಂಡೆ ಥರ ಆಗಿ ಭೂಮಿಯಲ್ಲಿ ಏನು ಶಕ್ತಿ ಇಲ್ದಂಗಾಗಿದೆ.
ಓಕೆ, ಯಾವ ಮರ ರಿಸಲ್ಟ್ ನೋಡ್ತೀರಾ ವೀರೇಶ್ ಸರ್ ನೀವು?
ಬನ್ನಿ ಮೇಡಮ್
ಈಗ ಕ್ರಾಸ್ ರಿಂಗ್ ಆಗಿರೋದು, ಇದು ಮುಂಡಿಗೆ ರೋಗ ಆಗಿರೋದು, ಸೊ ಅದೆಲ್ಲ ಕಂಪ್ಲೀಟ್ ಆಗಿದೆ, ಚೆನ್ನಾಗಿ ಬಂದಿದೆ. ಸೊ ಯಾವ ಮರ ತೋರಿಸ್ತೀರಾ?
ನೋಡ್ರಿ, ಇದು ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಗರ್ಭ ಕಟ್ಟಿದೆ ನೋಡ್ರಿ.
ವಾವ್ ವಾವ್, ಚೆನ್ನಾಗಿ ಬಂದಿದೆ.
ಮುಂಚೆ ಎಲ್ಲ ಈ ತರ ನಮಗೆ ಗರಿ ಇಳಿಬಿದ್ದಿತ್ತಲ್ಲ ಇದು ಮರ, ಈಗ ನೋಡ್ರಿ ಇದು ಗರಿ ಪೂರ ಬಿದ್ದು ಸುಳಿ ಅಷ್ಟೇ ಉಳಿದಿತ್ತು.
ಹಾಂ ಹಾಂ,
ಈಗ ನಾಲ್ಕು ಗರಿ ಬಹಳ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಈಗ ಯಾಕಂದ್ರೆ ಹನ್ನೆರಡರಿಂದ ಹದಿಮೂರು ಗರಿ ಇರುತ್ತೆ ಒಂದು ಮರದಲ್ಲಿ.
ಹೌದು
ಒಂದ್ ಒಂದು ಗರಿ ಬರ್ಬೇಕಂದ್ರೆ ಐವತ್ತು ದಿನ ಆಗುತ್ತೆ.
ಹೌದು.
ಹಂಗಾಗಿ ಆ ಮುಂಚೆ ಬಂದಿರತಕ್ಕಂಥ ಗರಿ ಅದು ಉದುರೋಗ್ಬೇಕು, ನಾವು ಅವ್ನು ಸರಿ ಮಾಡೋಕ್ಕಾಗೋದಿಲ್ಲ. ಅವು ಉದುರೋದು ಅಂದ್ರೆ ಆಟೋಮೆಟಿಕ್ ಸರಿ ಆಗುತ್ತೆ.
ಓಕೆ.
ಸ್ವಲ್ಪ ವಿಡಿಯೋ ನಿಲ್ಲಿಸಿ ಮೇಡಮ್. ಮೇಡಮ್ ಬನ್ನಿ ನೋಡಿ, ಈಗ ಈ ಗಿಡ ಐತಲ್ಲ, ಸುಮಾರು ಇಲ್ಲಿದ್ದ ನೋಡ್ರಿ, ಈ ಗಿಡ ಗೊತ್ತಾಗ್ತದ್ಯಾ?
ಹ್ಞೂ ಹ್ಞೂ ಹ್ಞೂ
ಈ ಗಿಡ ಈ ಭಾಗದಿಂದ ಅಲ್ಲಿ ತನಕ ಕ್ರಾಸ್ ಆಗಿ ಪೂರಾ ಬೆಂಡ್ ಆಗಿತ್ತು.
ಹ್ಞೂ ಕರೆಕ್ಟ್.
ಈಗ ನಾನು ಅಬ್ಸರ್ವ್ ಮಾಡಿದ್ರೆ ಈ ಗಿಡ ಅಷ್ಟು ಬೆಂಡ್ ಆಗಿರೋದು ಈಗ ಆರು ತಿಂಗಳಲ್ಲಿ ಹಂಗೆ ಸ್ಟ್ರೈಟ್ ಆಗಿ ತುಂಬ ಚೆನ್ನಾಗಿ ಗರ್ಭ ಕಟ್ಟಿದೆ. ಗರಿ ಎಲ್ಲ ಲೀವ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಮುಂಚೆ ಎಲ್ಲ ಗರಿ ಎಲ್ಲ ಮುರ್ಕೊಂಡು ಎಳೆ ಬಿದ್ದು ಫುಲ್ ಹಿಂಗೆ ಬೆಂಡಾಗಿ ಕ್ರಾಸ್ ಆಗಿತ್ತು. ಈಗ ಅದು ಸರಿ ಆಗ್ತಾ ಇದೆ. ಇಂಥ ಮರನ ನಾನು ಸುಮಾರು ಎರಡು ಸಾವಿರದ ಐನೂರು ಪ್ಲಾಂಟ್ಸಲ್ಲಿ ಸುಮಾರು ನೂರಾರು ಮರ ಹಿಂಗಾಗಿದ್ದು, ಈಗ ಒಂದು ನೈಂಟಿ ಪರ್ಸೆಂಟ್ ಅಂತೂ ಮರ ತೋ ಸರಿಯಾಗಿದೆ, ಇನ್ನೊಂದು ಹತ್ತು ಪರ್ಸೆಂಟ್ ಸರಿಯಾಗದಿದೆ. ಈ ಥರ ನಾವು ಬಳಸ್ತಾ ಬಳಸ್ತಾ ಬಂದರೆ ಭೂಮಿನೂ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಸಾಕಷ್ಟು ನಾವು ಸಾವಯವ ಸಾವಯವ ಇಂಗಾಲ, ಸಾವಯವ ಎಲ್ಲ ಸಾವಯವ ಆರ್ಗ್ಯಾನಿಕ್ ಮ್ಯಾಟರ್ಸ್ ನಮ್ದು ಹೆಚ್ಚಿಗೆ ಆದಂಗೆ ಭೂಮಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಶೀತನ ಆಗಲ್ಲ ಈ ಲಿಕ್ವಿಡ್ ಬಳಸೋದ್ರಿಂದ. ನಮಗೆ ಇದನ್ನು ಸಜೆಸ್ಟ್ ಮಾಡಿರ್ತಕ್ಕಂಥ ನಮ್ಮ ಪುಷ್ಪ ಮೇಡಮ್ ಮತ್ತು ಸತೀಶ್ ಸರ್ ಅವರು, ಬರೀ ಮೋದಿ ಕೇರ್ ಒಂದೇ ಇದಕ್ಕೆ ಪರಿಹಾರ ಅಲ್ಲ, ಇದಕ್ಕೆ ವಿಜ್ಞಾನಿಗಳು ಸೈನ್ಸ್ ಏನು ಬೇಕು ಪ್ರತಿಯೊಂದನ್ನು ಯಾವುದು ಏನೇನು ಡಿಸ್ಪಿರೆನ್ಸಿ ರೋಗ ಮತ್ತು ಕೀಟ ಮತ್ತು ಪೋಷಕಾಂಶಗಳು ಬೇಕಾಗಿದೆ.
ಡಿಫಿಷಿಯನ್ಸಿ ಮ ಹ್ಞೂ ಹ್ಞೂ
ಇವು ಅಷ್ಟನ್ನು ಅವರು ಯಾಕಂದ್ರೆ ಸಾಕಷ್ಟು ಪರಿಣಿತಿ ಪಡೆದ್ರಿಂದ ಅವರ ವಿಜ್ಞಾನಿಗಳನ್ನು ಸಲಹೆ ತಗೊಂಡು, ಮೇಡಮ್ ಅವ್ರದ್ದು ಮತ್ತು ಸರ್ದು ಸಲಹೆ ತಗೊಂಡು ಇನ್ನು ಹೆಚ್ಚಿನ ಮಟ್ಟದಲ್ಲಿ ರೈತರು ಅವ್ರನ್ನ ಉಪಯೋಗಿಸ್ಕೊಂಡು ಒಳ್ಳೆ ರೀತಿ ಬೆಳಿಬೇಕು. ಎಲ್ಲರೂ ತೋಟ ಹಾಕ್ತಾರೆ, ಎಲ್ಲರದ್ದು ತೋಟ ಇದೆ, ಬಟ್ ಕಾಯಿ ಬಿಡ್ತಾ ಇಲ್ಲ, ಕಾಯಿ ಬಿಡ್ತಾ ಇಲ್ಲ, ಅದೇ ಪ್ರಾಬ್ಲಮ್. ನಾನು ತೋಟ ಹಾಕಿದ್ದೇನೆ ಐದು ಎಕರೆ, ನಾನು ಹತ್ತು ಎಕರೆ ತೋಟ ಹಾಕಿದ್ದೇನೆ. ಎಷ್ಟು ಬಂತಪ್ಪ ಇಳುವರಿ? ಗಿಡಕ್ಕೆ ಹತ್ತು ಕೆ ಜಿ ಬಂತು. ಗಿಡ ಕನಿಷ್ಠ ಅಂದರೆ ಇಪ್ಪತ್ತೈದು ಕೆ ಜಿ ಬಿಡೋ ಅಂತ ಗಿಡ ಇದಕ್ಕೆ ಶಕ್ತಿ ಇದೆ. ಈ ಗಿಡ ನಮಗೆ ಬೇರೆ ಐದು ಕೆ ಜಿ, ಆರು ಕೆ ಜಿ, ಏಳು ಕೆ ಜಿ ಬಿಡ್ತಾ ಇದೆ. ನಾವು ಮಾಡ್ತಕ್ಕಂಥ ಖರ್ಚು ಹೋಗ್ತಾ ಇದೆ, ದಿನಗಳು ಹೋಗ್ತಾ ಇದ್ದಾವೆ. ನೀವು ಮಾಡೋ ಖರ್ಚು ಕಡಿಮೆ ಇಲ್ಲ, ನಿಮ್ಮ ಶ್ರಮ ಕಡಿಮೆ ಇಲ್ಲ, ನೀರು ಕಡಿಮೆ ಇಲ್ಲ, ಎಲ್ಲದನ್ನು ಮಾಡ್ತೀರಿ. ನಿಮಗೆ ಹೆಚ್ಚಿನ ಇಳುವರಿ ತಗೊಂಡು ರೈತರು ಆರ್ಥಿಕವಾಗಿ ಸದೃಢರಾಗಬೇಕು. ಭಾಳ ರೈತರು ನೊಂದಿದ್ದಾರೆ, ಸುಮಾರು ಮಳೆ ಹೆಚ್ಚಾಗಿ ನೊಂದಿದ್ದಾರೆ, ಮಳೆ ಕಡಿಮೆ ಆಗಿ ಬೋರ್ವೆಲ್ಗಳು ಹಾಕ್ಸಿ ನೊಂದಿದ್ದಾರೆ. ರೈತರು ದಯಮಾಡಿ ರಾಸಾಯನಿಕ ಗೊಬ್ಬರಗಳನ್ನು ತ್ಯಜಿಸಿ ವಿಷಮುಕ್ತವಾದಂಥ ಕೃಷಿ ಮಾಡಿ ಆರ್ಗ್ಯಾನಿಕ್ ಮ್ಯಾಟರ್ಸನ್ನು ಭೂಮಿಯಲ್ಲಿ ಹೆಚ್ಚು ಮಾಡಬೇಕು. ಅದಕ್ಕೆ ಸಾವಯವ ಪ ಲಿಕ್ವಿಡ್ಗಳನ್ನು ಬಳಸಬೇಕಂತಂದು ನಾನು ಮತ್ತೊಮ್ಮೆ ಕೈ ಮುಗಿದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
Thank you sir. ಒಬ್ಬ ರೈತರು ಇನ್ನೊಬ್ಬ ರೈತರಿಗೆ ಮಾತ್ರ ಸಲಹೆ ಕೊಡೋಕ್ಕೆ ಸಾಧ್ಯ ಡಿಯರ್ ಫ್ರೆಂಡ್ಸ್. ವೀರೇಶಣ್ಣವ್ರು ಹೇಳಿದರು ತುಂಬ ಚೆನ್ನಾಗಿ ತೋಟ ಆಗಿದೆ ಅಂತೇಳಿ. ಅವ್ರನ್ನ ನಾನು ಯಾಕೆ ವೀಡಿಯೋ ಮಾಡಿದೆ ಅಂತಂದರೆ, ಅವ್ರು ಒಂದೊಂದು ಮರನೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ತ್ರೀ ಟೈಮ್ ಕೊಟ್ಟಿದ್ದಾರೆ ಇಲ್ಲಿ ಮೋದಿಕೇರ್ ಲಿಕ್ವಿಡು, ಮತ್ತು ಜೊತೆಗೆ ಅದಕ್ಕೆ ಏನೇನು ಬೇಕೋ ನಾವು ಎಲ್ಲನೂ ಅಡಿಷನಲ್ ಆಗಿ ಬೇರೆ ಬೇರೆ ಕೊಡ್ತಾ ಇದ್ದೀವಿ. ಸೊ ಅದೇನಂತಂದರೆ ತುಂಬ ಚೆನ್ನಾಗಿ ಗರ್ಭ ಬಂದಿರೋದು. ನೀವು ನೋಡ್ತಾ ಇದ್ದೀರಾ ತೋಟನ, ತುಂಬ ಚೆನ್ನಾಗಿ ಗರ್ಭ ಬಂದಿದೆ ಡಿಯರ್ ಫ್ರೆಂಡ್ಸ್. ಅವರಿಗೆ ಖುಷಿ ಆಗಬೇಕಲ್ವ, ನಾನು ಹೇಳೋದಕ್ಕಿಂತ ಮುಖ್ಯವಾಗಿ ಆ ರೈತರಿಗೆ ಖುಷಿ, ಅವ್ರ ಮುಖದಲ್ಲಿ ನಗು, ಅದನ್ನಲ್ವ ನಾನು ನೋಡೋಕ್ಕೆ ಬಯಸೋದು. ಸೊ ತುಂಬ ಚೆನ್ನಾಗಿ ರಿಸಲ್ಟ್ನ ಬಂದಿದೆ ತೋಟದಲ್ಲಿ. ನೀವು ಕೂಡ ಬೇಕು ಅಂದರೆ ನಿಮಗೆ ಇಳುವರಿ ಚೆನ್ನಾಗಾಗಬೇಕು, ನಿಮ್ಮ ಒಂದು ಭೂಮಿ ಚೆನ್ನಾಗಾಗಬೇಕು, ಜೊತೆಗೆ ಇರೋ ರೋಗ ಅವಾಯ್ಡ್ ಆಗಬೇಕಂತಂದರೆ ಸೊ ಕಾಂಟ್ಯಾಕ್ಟ್ ಮಾಡಿ. Thank you.